ಇವತ್ತು ರಾಜಕೀಯ ಲಾಭ ಪಡಿತಾ ಇದ್ದಾರೆ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರಿಗೆ ಬೇರೆ ಕೆಲಸವಿಲ್ಲ. ಇವನು ಕ್ರಷರ್ಗಳು ತಾವು ವಸೂಲಿ, ರಸ್ತೆಗಳವ್ರದ್ದು ಕಾಂಟ್ರಾಕ್ಟರ್ ತಾವು ವಸೂಲಿ, ಆಮೇಲೆ ಪರಿಶ್ರಮ ಅಂತೇಳಿ ಒಂದು ಇನ್ಸ್ಟಿಟ್ಯೂಟ್ ಮಾಡಿ ಒಂದು ಲಕ್ಷ ಜನನ ಚಿಕ್ಕಬಳ್ಳಾಪುರದವರಿಗೆ ಡಾಕ್ಟರ್ಗಳು, ಇಂಜಿನಿಯರ್ಗಳು ಮಾಡ್ತಾ ಇದ್ದಾನೆ. ಸಮ ಹುಚ್ಚು ಅಂತೇಳಿ ಯಾಕೆ ಹೇಳ್ಬೇಕು ಅಂದ್ರೆ, ಒಂದು ಲಕ್ಷ ಜನಕ್ಕೆ ನಾನು ಕೊಡಿಸ್ತಾ ಇದ್ದೀನಿ, ನಾನು ಪ್ರತಿ ಮಗುನು ಇಂಜಿನಿಯರು ಡಾಕ್ಟರ್ ಮಾಡ್ತೀನಿ. ಪರಿಶ್ರಮ ಇದರಲ್ಲಿ ಚಿಕ್ಕಬಳ್ಳಾಪುರದವ್ರು ಎಷ್ಟು ಜನ ಇದ್ದಾರೆ, ಎಷ್ಟು ಫ್ರೀ ಓದ್ತಾ ಇದ್ದಾರೆ? ಒಂದು ಲಕ್ಷ ವಿದ್ಯಾರ್ಥಿಗಳು ಫ್ರೀಯಾಗಿ ಓದ್ತಾ ಇದ್ದಾರಾ, ಇಲ್ಲ ಹತ್ತು ಸಾವಿರ ವಿದ್ಯಾರ್ಥಿಗಳು ಫ್ರೀಯಾಗಿ ಓದ್ತಾ ಇದ್ದಾರಾ? ನಿಂದ್ರಲ್ಲಿ ಎಷ್ಟು ಜನ ಓದ್ತಾ ಇದ್ದಾರಪ್ಪ? ಎಷ್ಟು ಜನಕ್ಕೆ ದುಡ್ಡು ತಗೊಂಡು ಫ್ರಂಟ್ ಪೇಜ್ಗಳಾಗ ಹಾಕ್ಸ್ತಾ ಇದೀಯಪ್ಪ? ಫ್ರೀ ಎಜುಕೇಶನ್ ಕೊಟ್ಟು ಮಾತು ಯಾವತ್ತು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಹೇಳೋದು ಅಂತ ನಿಮ್ಗೆ ಉದಾಹರಣೆ ಹೇಳಿದ್ದು. ಯಾಕಂದ್ರೆ ಆ ಸುಳ್ಳು ಹೇಳಿ ಸಂಸದರ ಮೇಲೆ ಇವತ್ತು ಎಫ್ ಐ ಆರ್ ಹಾಕ್ಸಿ ಎ ಒನ್ ಮಾಡಿ ನೀನು ಅವ್ರ ಜೋಬ್ಯಾಗ್ ಚೀಟಿ ಬರೆದಿಕ್ಕಿ ಇವತ್ತು ಪೊಲೀಸ್ನ ದುರ್ಬಳಕೆ ಮಾಡಿಕೊಂಡು ಇವತ್ತು ನಮ್ಮ ಮೇಲೇನೋ ಹಾಕ್ಸುವಂತ ಮಟ್ಟಕ್ಕೂ ಬರ್ತಾನೆ. ಪಾಪ ಎಂ ಎಲ್ ಎ, ಈ ನಮ್ಮ ಸಿದ್ದರಾಮಣ್ಣವರು ಕೈಲಾಗ್ದಿದ್ದಂತ ಸಿ ಎಂ ಎಲ್ಲ ಪವರ್ ಕೊಟ್ಟಿದ್ದಾರೆ, ಪವರ್ ಕೊಟ್ಟಿದ್ದಾರೆ. ಸಿದ್ದರಾಮಣ್ಣವ್ರ ಜಾಗದಾಗ ಇವತ್ತು ಕುತ್ಕೊಂಡು ಅವರು ಕೆಲಸ ಮಾಡುವಂತ ಶಕ್ತಿ ಕೊಟ್ಟಿದ್ದಾರೆ. ಇನ್ನ ಯಾರ್ಯಾರ ಮೇಲೆ ಎಫ್ ಐ ಆರ್ಗಳು, ಯಾರ್ಯಾರ ಮೇಲೆ ಹಾಕ್ಸ್ಬೇಕು? ಫಸ್ಟ್ ನಿನ್ನ ಸುಳ್ಳು ಹೇಳ್ದಂತ ನಿನ್ನ ಮೇಲೆ ಎಫ್ ಐ ಆರ್. ಪ್ರತಿ ಮನೆ, ಪ್ರತಿ ಡಾಕ್ಟ್ರು, ಪ್ರತಿ ಇಂಜಿನಿಯರ್ ಎಲ್ಲಾಗವ್ರಪ್ಪ, ನಿನ್ನ ಮೇಲೆ ಎಫ್ ಐ ಆರ್ ಫಸ್ಟ್ ಹಾಕ್ಬೇಕು. ಎಲ್ಲಾ ಕುಟುಂಬಗಳವ್ರು ಸೇರಿ ನಿನ್ನ ಮೇಲೆ ಒಂದು ಎಫ್ ಐ ಆರ್ ಲಿಸ್ಟ್ ಕೊಟ್ರೆ ಅದು ಎಸ್ ಸಿ ಎಸ್ ಟಿಗ ಕೈ ಕಾಲಿಡ್ಕೊಂಡು ನಿನ್ನ ಮಕ್ಕಳನ್ನ ಇಂಜಿನಿಯರು ಡಾಕ್ಟರ್ ಮಾಡ್ತೀನಿ ಅಂತ ಕಾಲೋನಿಗಳಲ್ಲಿ ಕೈ ಕಾಲಿಡ್ಕೊಂಡು ಇವತ್ತು ಓಟ್ ಹಾಕ್ಸ್ಕೊಂಡಿದ್ಯಾ. ನಿನ್ ಮಗನ್ ಡಾಕ್ಟ್ರು, ನಿನ್ ಮಗಳು ಇಂಜಿನಿಯರು, ನಿನ್ ಮಗಳು ಡಾಕ್ಟ್ರು ಅಂತೇಳಿ ಎಲ್ಲಿ ಎಸ್ ಸಿ ಎಸ್ ಟಿಗೆ ಮೋಸ ಮಾಡಿದ್ಯಾ ಪ್ರದೀಪಣ್ಣ? ಇವತ್ತು ಹೇಳು, ಇವತ್ತು ಫಸ್ಟ್ ನಿಂದು ನೀನ್ ತಿದ್ದುಕೋ. ಬೇರೆಯವ್ರನ್ನ ಸಂಸದರನ್ನ ನೀನ್ ಜೈಲ್ಗೆ ಹಾಕ್ಸೋದು, ನೀನ್ ಇವತ್ತು ಎಫ್ ಐ ಆರ್ ಹಾಕಿ ಜೈಲ್ಗೆ ಹಾಕ್ಸೋದಕ್ಕೆ ಇರೋದು ನೀನು ಮುಂದಿನ ದಿನಗಳಲ್ಲಿ ಬರ್ತದೆ. ನಾವಂತೂ ಈ ಕೆಲಸ ಮಾಡಲ್ಲ. ನಿನ್ಗೆ ಆವತ್ತೇ ಬೈದು ಅಲ್ಲೇ ಬೈದು ಹತ್ತು ಜನದ ಮುಂದೆ ನೀನೊಬ್ಬ ನಿರಪರಾಧಿನೋ ನೀನ್ ಅಪರಾಧಿನೋ ನೀನು ಮುಂದಕ್ಕೆ ಬರ್ತೀಯ. ಸುಳ್ಳು ಕೇಸ್ ಹಾಕ್ಸ್ಬೇಕು ಅಂದ್ರೆ ಎಷ್ಟು ಬೇಕಾದ್ರೂ ಹಾಕ್ಸ್ಬೋದು. ಈ ತರ ಯಾರಿಗೂ ಮಾರಕ್ ಹೋಗ್ಬೇಡ.